ವೃದ್ಧೆಯ ಮೇಲೆ ಅತ್ಯಾಚಾರವೆಸಗಿ ರಾಬರಿ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿಯನ್ನ ಕುಳಗಿ ರಸ್ತೆಯ ಅರಣ್ಯ ಪ್ರದೇಶದಲ್ಲಿ ಬಂಧಿಸುವಾಗ ನಡೆದ ದಾಳಿಯಲ್ಲಿ ದಾಂಡೇಲಿ ಪೊಲೀಸರು ಆರೋಪಿ ಮೇಲೆ ಗುಂಡು ಹಾರಿಸಿದ್ದಾರೆ. ವೃದ್ಧೆಯ ಮೇಲೆ ಅತ್ಯಾಚಾರವೆಸಗಿ ರಾಬರಿ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿ ಫೈರೋಜಾ ಯಾಸೀನ್ ಯರಗಟ್ಟಿ ಎಂಬಾತನ ಮೇಲೆ ಪೊಲೀಸರು ಗುಂಡು ಹಾರಿಸಿದ್ದಾರೆ. ಈತನು ಜೂನ್ ಹನ್ನೆರಡರಂದು ದಾಂಡೇಲಿ ನಗರದ ಐಪಿಎಂ ಹತ್ತಿರದ ಅರಣ್ಯ ಪ್ರದೇಶದಲ್ಲಿ ಪರಿಶಿಷ್ಟ ಜಾತಿಯ ಹಾಗೂ ವಿಶೇಷ ಚೇತನೆಯ ವೃದ್ಧೆಯ ಮೇಲೆ ಅತ್ಯಾಚಾರ ಎಸಗಿ ಅವರ ಬಳಿ ಇದ್ದ ಚಿನ್ನಾಭರಣಗಳನ್ನು ದೋಚಿಕೊಂಡು ಪರಾರಿಯಾಗಿದ್ದ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ದಾಂಡೇಲಿ ಪೊಲೀಸರು ತನಿಖೆ ಕೈಗೊಂಡಿದ್ದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ ಎಂ ಹಾಗೂ ಡಿವೈಎಸ್ಪಿ ಶಿವಾನಂದ್ ಮದರಕಂಡಿ ಅವರ ಮಾರ್ಗದರ್ಶನದಲ್ಲಿ ಮೂರು ತಂಡಗಳನ್ನು ರಚಿಸಿ ಆರೋಪಿಯ ಹುಡುಕಾಟವನ್ನು ನಡೆಸಲಾಗಿತ್ತು. ಈ ಕೃತ್ಯವೆಸಗಿದ ಆರೋಪಿ ಫೈರೋಜಾ ಯಾಸೀನ್ ಯರಗಟ್ಟಿ ಈತನು ಕುಳಗಿ ರಸ್ತೆಯ ಅರಣ್ಯ ಪ್ರದೇಶದಲ್ಲಿ ಇರುವ ಖಚಿತ ಮಾಹಿತಿಯನ್ನು ಪಡೆದ ಪಿಎಸ್ಐ ಕಿರಣ್ ಪಾಟೀಲ್ ಅವರ ತಂಡ ಆರೋಪಿಯನ್ನು ಬಂಧಿಸಲು ಮುಂದಾಗಿತ್ತು. ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವಾಚ್ಯ ಶಬ್ದದಿಂದ ಬೈದು ಜೀವ ಬೆದರಿಕೆ ಒಡ್ಡಿ ಕಲ್ಲು ಹಾಗೂ ಚಾಕುವಿನಿಂದ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಪೊಲೀಸ್ ಸಿಬ್ಬಂದಿಯಾದ ಇಮ್ರಾನ್ ಮತ್ತು ಕೃಷ್ಣ ಅವರ ಮೇಲೆ ಮಾರಣಾಂತಿಕ ಹಲ್ಲೆಗೆ ಮುಂದಾದಾಗ ಪಿಎಸ್ಐ ಕಿರಣ್ ಪಾಟೀಲ್ ಅವರು ತಮ್ಮ ರಿವಾಲ್ವರ್ನಿಂದ ಎರಡು ಸುತ್ತು ಗಾಳಿಯಲ್ಲಿ ಫೈರಿಂಗ್ ಮಾಡಿ ಆಪಾದಿತನಿಗೆ ಶರಣಾಗಲು ತಿಳಿಸಿದ್ದಾರೆ. ಆದರೆ ಆರೋಪಿತನು ಪುನಃ ಹಲ್ಲೆಗೆ ಮುಂದಾಗುತ್ತಿದ್ದಂತೆ ಆತ್ಮರಕ್ಷಣೆಗಾಗಿ ಆರೋಪಿಯ ಎಡಕಾಲಿಗೆ ಗುಂಡು ಹಾರಿಸಿ ಬಂಧಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಪೊಲೀಸ್ ಸಿಬ್ಬಂದಿ ಇಮ್ರಾನ್ ಮತ್ತು ಕೃಷ್ಣ ಅವರಿಗೆ ಗಾಯಗಳಾಗಿದ್ದು, ಗಾಯಗೊಂಡವರನ್ನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಪೊಲೀಸ್ ಫೈರಿಂಗ್ನಿಂದ ಗಾಯಗೊಂಡ ಆರೋಪಿ ಫೈರೋಜಾ ಅವರನ್ನು ಕೂಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಕಿಮ್ಸ್ ಆಸ್ಪತ್ರೆಗೆ ರವಾನಿಸುವ ಪ್ರಕ್ರಿಯೆ ನಡೆಯುತ್ತಿದೆ. ಈ ಆರೋಪಿಯ ಮೇಲೆ ಈಗಾಗಲೇ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದು ರೌಡಿ ಶೀಟರ್ ಆಗಿದ್ದಾನೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತನ ಮೇಲೆ ನಗರ ಠಾಣೆ ಮತ್ತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲೂ ಪ್ರಕರಣ ದಾಖಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಪಿಎಸ್ಐ ಹಾಗೂ ಇಬ್ಬರು ಪೊಲೀಸ್ ಸಿಬ್ಬಂದಿಯ ಆರೋಗ್ಯ ವಿಚಾರಿಸಲು ಭೇಟಿ ನೀಡಿದ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರು ತಮ್ಮ ಅಧೀನ ಅಧಿಕಾರಿಗೆ ಮತ್ತು ಸಿಬ್ಬಂದಿಗೆ ಧೈರ್ಯ ತುಂಬಿ ಸಾಹಸದ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಇತ್ತ ಪೊಲೀಸ್ ಫೈರಿಂಗ್ನಿಂದ ಗುಂಡೇಟಿನಿಂದ ಗಾಯಗೊಂಡ ಆರೋಪಿ ಫೈರೋಜಾ ಯಾಸಿನ್ ಯರಗಟ್ಟಿ ಅವರ ಆರೋಗ್ಯವನ್ನು ಕೂಡ ಎಸ್ಪಿ ಅವರು ವಿಚಾರಿಸಿದ್ದಾರೆ. ಬಳಿಕ ಮಾಧ್ಯಮಗಳಿಗೆ ಈ ಬಗ್ಗೆ ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರು, ಇದೊಂದು ಅಮಾನವೀಯ ಕೃತ್ಯವಾಗಿದ್ದು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ತ್ವರಿತವಾಗಿ ಕ್ರಮ ಕೈಗೊಂಡು ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈತನಿಗೆ ಗಡಿಪಾರು ಆದೇಶವನ್ನು ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಸ್ಪಿ ತಿಳಿಸಿದ್ದಾರೆ.
ಫೈರೋಜ್ ಯಾಸಿನ್ ಯರಗಟ್ಟಿ ಅಂತ ಸಾಕಿನ ದಾಂಡೇಲಿ, ಇವನು ಡ್ರೈವರ್ ಕೆಲಸ ಮಾಡ್ತಾ ಇದ್ದಾನೆ. ಈ ಇವನು ನಮ್ಮ ದಾಂಡೇಲಿ ನಗರದಲ್ಲಿ ರೌಡಿ ಶೀಟರು ಮತ್ತು ಎನ್ ಡಿ ಪಿ ಎಸ್ ಅಂದರೆ ಗಾಂಜಾ ಕೇಸಲ್ಲಿ, ಪೆಡ್ಲರ್ ಕೇಸಲ್ಲಿ ಒಂದು ಎರಡು ಕೇಸು, ಮತ್ತು ಈ ಹಿಂದೆ ಒಂದು ಗಲಾಟೆ ಮಾಡಿ ಬೇರೆಯವ್ರನ್ನ ಏನು ಹೊಡೆದಂತಹ ಒಂದು ಇನ್ನೊಂದು ಕೇಸಲ್ಲಿ, ಅದೇ ರೀತಿ ಬೈಂಡೋರ್ಗೂ ಸಹ ಇವನು ಸಿಗದೆ ತಪ್ಪಿಸ್ಕೊಂಡು ಹೋಗುವಂಥದ್ದು ಮತ್ತು ಪೊಲೀಸರ ಮೇಲೆ ಮತ್ತು ಜನಗಳ ಮೇಲೆ ದೌರ್ಜನ್ಯ ಮಾಡುವಂತಹ ಒಂದು ಅಪರಾಧಿ ಇವನು.
ಅಸಾಲ್ಟ್ ಮಾಡಿದ್ರು.
ಹೀಗಾಗಿ ಅವನ್ನ ಬಲೆ ಬೀಳಿಸೋದಕ್ಕೆ ನಮ್ಮ ಟೀಮು ಪ್ರಯತ್ನ ಮಾಡುವಂಥ ಒಂದು ಈ ಸಂದರ್ಭದಲ್ಲಿ ಇವತ್ತು ಸುಮಾರು ಆರು ಆರು ಗಂಟೆ ಸಮಯಕ್ಕೆ ಈ ಆರೋಪಿ ಈ ಕುಳಗಿ ರಸ್ತೆಯ ಅರಣ್ಯ ಪ್ರದೇಶದಲ್ಲಿ ಇರೋ ಬಗ್ಗೆ ಮಾಹಿತಿ ಸಿಕ್ಕಿದ ಮೇಲೆ ನಮ್ಮ ಪಿ ಎಸ್ ಐ ತನಿಖೆ ಆ, ಕಿರಣ್ ಪಾಟೀಲ್ ಮತ್ತು ಸಿಬ್ಬಂದಿಗಳಾದ C P C five seven C Krishnappa Bellivalli ಮತ್ತು ಇಮ್ರಾನ್ ಆ, ಕಂಬಾರ್ ಗಣವಿ ಇವರು ಮತ್ತು ಕಿರಣ್ ಅವನು ಒಂದು ಪ್ರೈವೇಟ್ ವೆಹಿಕಲಲ್ಲಿ ಹೋಗ್ತಾ ಇರ್ತಾರೆ.
ಆರು ಗಂಟೆ ಸರ್.
ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಯೂನಿಫಾರ್ಮಲ್ಲಿ ಇದ್ದರು. ಅವ್ರು ಇವ್ರು ನೋಡಿದ ತಕ್ಷಣನೇ ಅವರು ಕೃಷ್ಣಪ್ಪ ಫಸ್ಟ್ ಹೋಗಿ ಹೆಸರು ಇಟ್ಟು ಕೂಗ್ತಾರೆ, "ಏ ಫೈರೋಜ್, ನಿಂತ್ಕೋ" ಅಂತ.
ಹಾಂ
ಯಾವಾಗ ಅವರು ಪೊಲೀಸ್ ಅಂತ ಗೊತ್ತಾದ ತಕ್ಷಣ ಅವನು ಇಮಿಡಿಯೇಟ್ಲಿ ಅರಣ್ಯ ಪ್ರದೇಶಕ್ಕೆ ಓಡೋಗ್ತಾರೆ. ಈ ಹಿಂದೆ ಸಹ ನಾವು ಅವನ ಮೇಲೆ ಕೇಸಸ್ ಇದ್ದಾಗ ಮತ್ತೆ ಈ ಸಮನ್ಸ್ ವಾರೆಂಟ್ ಕೊಡುವಾಗಲೂ ಸಹ ಅವ್ನು ಪೊಲೀಸ್ ನೋಡಿದ ತಕ್ಷಣ ಓಡೋಗ್ತಾ ಇದ್ದ. ಇವರು ಬೆನ್ನಟ್ಟಿದ್ದಾರೆ. ಬೆನ್ನಟ್ಕೊಂಡು ಹಿಡಿದ ತಕ್ಷಣ ಅವನ ಮೇಲೆ ಫಸ್ಟು ಕಲ್ಲಿಂದ ಇವನಿಗೆ ನಮ್ಮ ಕೃಷ್ಣ ಹೊಡೆಯಕ್ಕೆ ಹೋದಾಗ ಮಲ್ಲಿ ಇಮಿಡಿಯೇಟ್ಲಿ ಬಂದಂತ ನಮ್ಮ ಇನ್ನೊಬ್ಬ ಸಿಬ್ಬ ಸಿಬ್ಬಂದಿ ಇಮ್ರಾನ್ ಆ, ಕಂಬರಗಾವಿ ಇಮಿಡಿಯೇಟ್ಲಿ ಹೋಗಿ ಅವ್ರನ್ನ ಹಿಡ್ಕೊಂಡು ಹೋದಾಗ ಅವ್ರಿಗೆ ಒಂದು ಅವ್ರ ಹತ್ರ ಇದ್ದಂತಹ ಒಂದು ಚಾಕುವಿಂದ ಸ್ಟ್ಯಾಬ್ ಮಾಡಕ್ ಬಂದಿದ್ದಾನೆ.
ಕಲ್ಲಿಂದ ಚಾಕು.
ಅದಕ್ಕೆ ಅವ್ರಿಗೆ ಕೈಗೆ ಗಾಯ ಆಗಿದೆ. ಇದೆರಡನ್ನೂ ನೋಡ್ತಾ ಇದ್ದಂತಹ ಅವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಪಿ ಎಸ್ ಐ ಅವರು. ಇಮಿಡಿಯೇಟ್ಲಿ ತಕ್ಷಣ ಹೋಗಿ "ಏ ಫೈರೋಜ್, ನೀನು ನಿಂತ್ಕೋ" ಅಂತೇಳಿ ಗಾಲಿನಲ್ಲಿ ಎರಡು ಗುಂಡು ಸುತ್ತು ಹಾರಿಸಿದ್ದಾರೆ. ಆದರೂ ಸಹ ಅವನು ಒಪ್ಪಿಲ್ಲ. ಅವನು ಚಾಕುವಿಂದ ಪಿ ಎಸ್ ಐ ಕುತ್ತಿಗೆಗೆನೆ ಆ, ತ- ಏನೋ ಸ್ಟ್ಯಾಬ್ ಮಾಡಕ್ ಬಂದಾಗ ತಪ್ಪಿಸ್ಕೊಂಡಿದ್ದಾರೆ ಮತ್ತು ಅವ್ರಿಗೆ ರೆಸಿಸ್ಟೆನ್ಸ್ ಮಾಡ್ತಲ್ಲಿ ಕೈ ಮತ್ತೆ ಕಾಲಿಗೆ ಗಾಯ ಇಂಜೂರ್ ಆಗಿದೆ.
ಅಲ್ಲಿ ಇಂಜುರಿ ಆಗಿದೆ ಸರ್.
ಇನ್ನು ವಿಧಿ ಇಲ್ಲದ ಪರಿಸ್ಥಿತಿಯಲ್ಲಿ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಆರೋಪಿಯ ಆ, ಎಡಗಾಲಿಗೆ ಆ, ಗುಂಡನ್ನು ಹಾರಿಸಿ ಆರೋಪಿನ ಬಂಧನ ಮಾಡಿದ್ದಾರೆ.
ಎಡಗಾಲು.
ಈ
ಈ ಸಂದರ್ಭದಲ್ಲಿ D Y S P Shivanand Madarkandi, C P I Jaipal Patil, Joida C P I Chandrashekhar Harihar, Yellapur C P I Ramesh Hanapur, ಪಿಎಸ್ಐಗಳಾದ ಅಮೀನ್ ಅತ್ತಾರ್, ಶಿವಾನಂದ್ ನಾವದಗಿ, ಜಗದೀಶ್, ಬಸವರಾಜ್ ಮಬನೂರ್, ಕೃಷ್ಣಗೌಡ ಅರ್ಕೇರಿ, ಮಹೇಶ್ ಮಾಳಿ ಇತರರು ಉಪಸ್ಥಿತರಿದ್ದರು. Canara plus news, Dandeli.